ನಮಸ್ಕಾರ ಎಲ್ಲರಿಗೂ. ಇವತ್ತು ಮತ್ತೊಂದು ಜಬರ್ದಸ್ತ್ ಆಗಿರುವಂತಹ ಭಾಳ ಸುಲಭವಾಗಿ ನೀವೆಲ್ಲರೂ ಪ್ರೀತಿಯಿಂದ ಮಾಡುವಂತಹ ಉಂಡೆ ಅಂತಂದ್ರೆ ಪುಟಾಣಿ ಉಂಡೆ ಅಥವಾ ಹುರಿಗಡಲೆ ಉಂಡೆ ರೀ. ಅತಿ ಸುಲಭವಾಗಿ ವಿತ್ ಟಿಪ್ಸ್ ನೀವು ಫಸ್ಟ್ ಟೈಮ್ ಮಾಡಕತ್ತಿದ್ರು ಬರೋಬ್ಬರಿಯಾಗಿ ತಪ್ಪಲಾರ್ದ ಮಾಡುವಂತಹ ಒಂದು ಉಂಡೆಯನ್ನು ಹೆಂಗೆ ಮಾಡೋದಂತೇಳಿ ತೋರಿಸ್ತೀವಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೆ 1 ಕಪ್ ಅಷ್ಟು ನಾವು ಪುಟಾಣಿ ಅಥವಾ ಹುರುಗಡ್ಲೆಯನ್ನು ತೊಗೊಳಕತ್ತೀವಿ ರೀ. ಮುಂದಕ್ಕೆ ಅದಕ್ಕೆ ಒಂದು ಅರ್ಧ ಕಪ್ ಅಷ್ಟು ಬೆಲ್ಲನ ತೊಗೊಳಕತ್ತೀವಿ. ನೀವು ಕ್ವಾಂಟಿಟಿ ಹೆಚ್ಚ ಕಡಿಮೆ ಮಾಡ್ಕೊಳ್ಬೋದು ರೀ. ಒಂದು 5-6 ಏಲಕ್ಕಿಯನ್ನು ತಗೋರಿ. ಮೊದಲಿಗೆ ಏನು ಮಾಡ್ರಿ ಅಂತಂದ್ರೆ ಒಂದು ಕಡಾಯಿದಾಗ ಅಥವಾ ಒಂದು ಯಾವ್ದಾರ ಪಾತ್ರೆದಾಗ ಬೆಲ್ಲನ ನಾವು ಫಸ್ಟಿಗೆ ಕರಗಿಸ್ಬೇಕ್ರಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಕರೆಕ್ಟಾಗಿ ಬೆಲ್ಲ ಕರಗಿಸಾಕ ಇಡ್ರಿ. ಸಮಾಧಾನಲಿ ಆ ಕಡೆಯಿಂದ ಈ ಕಡೆ ಜಜ್ಜ ತೊಗೋಬೇಕಂತೇನಿಲ್ಲ, ಕರಿಗೆ ಕರಗ್ತೈತಿ, ಇಲ್ಲ ಜಜ್ಜ ತೊಗೋತಿದ್ರೆ ತಗೋರಿ. ಆಮೇಲೆ ಏನು ಮಾಡ್ರಿ, ಬರೋಬ್ಬರಿಯಾಗಿ ಅದನ್ನು ಕರಗಿಸಿದ ಮ್ಯಾಲೆ ಸೋಸಿ ತೊಗೊಂಡು ಬರ್ರಿ. ತಿತ್ರಲ್ಲ ಈಗ ನೋಡ್ಬೋದು ನೀವು, ಅದ್ರಾಗ ಏನೂ ಇದ್ದಿದ್ದಿಲ್ಲ, ಸುಮ್ಮ ಸೋಸಿದ್ವಿ ಅಟ್ಟೆ ರೀ, ಆದ್ರೆ ಅದ್ರಾಗ ಏನೂ ಇದ್ದಿದ್ದಿಲ್ಲ. ಆಮೇಲೆ ಇದಕ್ಕೆ ಒಂದು 2 ಚಮಚದಷ್ಟು ನಾವು ತುಪ್ಪವನ್ನು ಹಾಕಾಕತ್ತೀವಿ ರೀ. ತುಪ್ಪ ಹಾಕತ್ತಿದ್ರಿ ಅಂದ್ರೆ ನೀವು ಫಸ್ಟ್ ಟೈಮ್ ಮಾಡಾಕತ್ತಿದ್ರಿ ಅಂತಂದ್ರೆ 100% ನೀವು ಅತಿ ಸುಲಭವಾಗಿ ಮಾಡ್ತೀರಿ. ಒಂದು 2 ಚಮಚ ತುಪ್ಪ ಹಾಕ್ರಿ. ತುಪ್ಪ ಹಾಕಿ ಅದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊತ ಹೋಗ್ತಾ ಇದ್ರೆ ಆಮೇಲೆ ಅದು ಚೆನ್ನಾಗಿ ಪಾಕ ಬರಾಕ ಸ್ಟಾರ್ಟ್ ಆಗ್ತೈತ್ರಿ. ಪಾಕ ಹೆಂಗೆ ಚೆಕ್ ಮಾಡೋದಂತರೂ ನಾವು ನಿಮಗೆ ಹೇಳೇ ಹೇಳ್ತೀವಿ ರೀ. ಅದಕ್ಕೆ ನಾವು ಮೊದಲು ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಅದಕ್ಕೆ ಏಲಕ್ಕಿ ಪುಡಿ, ಏಲಕ್ಕಿ ಏನು ತೊಗೊಂಡಿದ್ದಿರಲ್ಲ ಆ ಏಲಕ್ಕಿಯನ್ನು ಪುಡಿ ಮಾಡಿ ಇದ್ರಾಗ ಹಾಕಿ ಬರೋಬ್ಬರಿ ಬೆಲ್ಲದ ಜೊತೆ ಕರೆಕ್ಟಾಗಿ ಕೂಡಿಸ್ಬೇಕ್ರಿ. ಆಮೇಲೆ ನಿಮಗೆ ಬರ್ಬರ್ತಾ ಬರ್ಬರ್ತಾ ಕೈಯಾಗ ಏನು ಅನ್ಸಾಕತ್ತೈತ್ರಿ, ಚಮಚ ವಜ್ಜ ಅನ್ಸಾಕತ್ತೈತಿ. ಅವಾಗ ಒಂದು ಈಟ್ ಬೆಲ್ಲ ತೆಗೆದು ನೀರೊಳಗೆ ಹಾಕಿ ನೋಡ್ರಿ, ಒಂದು ಕಡೆ ಕರೆಕ್ಟಾಗಿ ಕುಂದ್ರಾಕತ್ತೈತು ಅಂದ್ರೆ ಬರೋಬ್ಬರಿ ಪಾಕ ಬಂದೈತಿ ಅಂತ ಹೇಳಿ ಅರ್ಥ. ಇಷ್ಟು ನಮಗೆ ಬೇಕಾಗೈತ್ರಿ. ಮುಂದಕ್ಕೆ ಗ್ಯಾಸ್ ಸಣ್ಣ ಮಾಡಿ ಏನು ಮಾಡ್ರಿ ಅಂತಂದ್ರೆ ಇದ್ರೊಳಗೆ ನಾವು ಆ ಪುಟಾಣಿಯನ್ನು ಹಾಕೊಂಡ್ರಿ. ನಾವಿಲ್ಲಿ ಒಂದೇ ಕಪ್ ಅಷ್ಟು ಮಾಡಾಕತ್ತೀವಿ, ನೀವು ಎಷ್ಟು ತೊಗೊಂಡಿರ್ತಿರಲ್ಲ ಅವನಷ್ಟು ಹಾಕಿ ಕರೆಕ್ಟಾಗಿ ಬೆಲ್ಲದ ಜೊತೆ ಸ್ವಲ್ಪ ಅದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಕೊಡ್ರಿ. ಮಿಕ್ಸ್ ಕೊಟ್ಟ ಚಲೋ ಹೊತ್ನಂಗೆ ತಿರುಬೇಡ್ರಿ. ಇಷ್ಟ ನೀವು ಮಾಡಬೇಕಾಗಿರೋದ್ರಿ. ಬರೋಬ್ಬರಿಯಾಗಿ ನೀವು ಉಂಡಿ ಕಟ್ಟೋದು ಹೆಂಗಂತನೂ ನಾವು ನಿಮಗೆ ಮುಂದಕ್ಕೆ ತೋರಿಸ್ತೀವಿ. ಈಗ ಬೆಲ್ಲದ ಜೊತೆ ಈ ಪುಟಾಣಿ ಎಲ್ಲ ಚಲೋತ್ನಂಗೆ ಕೂಡಿದ ಮೇಲೆ ಗ್ಯಾಸ್ ಆಫ್ ಮಾಡಿ ಕೆಳಗೆ ತೊಗೊಂಬರ್ರಿ. ಕೆಳಗೆ ತೊಗೊಂಬಂದ್ರೆ ಸ್ವಲ್ಪ ಆರ್ಲಿ ಅದ, ಅಲ್ಲಿ ತನಕ ನೀವೇನು ಮಾಡಿರಿ, ಹಂಗೆ ಬಿಡಬೇಡ್ರಿ ಅದನ್ನು, ಹಿಂಗೆ ಮಿಕ್ಸ್ ಮಾಡ್ಕೊಂತ ಇರ್ರಿ. ಅದ ಎಳೆ ಎಳೆ ಬರಾಕೆ ಹಿಂಗೆ ಸ್ಟಾರ್ಟ್ ಆಗ್ತೈತಿ, ಹಂಗೆ ನೀವು ನೋಡ್ಕೊತ ಇರ್ಬೇಕ್ರಿ. ಇನ್ನು ನೀವು ಎಲ್ಲಿ ಬೇಕಾದಲ್ಲಿ ಆರಾಮ್ ಸರಿ ತೊಗೊಂಬಂದು ಉಂಡೆ ಕಟ್ಬೋದು ರೀ. ಕಟ್ಟುವಾಗ ಏನು ಮಾಡಿರಿ, ಕೈಗೆ ಒಂದೀಟ ತುಪ್ಪ ಹಚ್ಕೋರಿ. ಫಸ್ಟ್ ಟೈಮ್ ಮಾಡತ್ತಿದ್ರಿ ಅಥವಾ ನಿಮ್ಗೆ ರೂಢಿ ಇತ್ತು ಅಂದ್ರೆ ನೀವು ತುಪ್ಪ ಗಿಪ್ಪ ಏನು ಬೇಕಾಗಿಲ್ಲ, ಆರಾಮ್ ಸರಿ ಕಟ್ತೀರಿ. ರೂಢಿ ಇರಲಿಲ್ಲ ಅಂತಂದ್ರೆ ಕೈಗೆ ತುಪ್ಪ ಹಚ್ಕೋರಿ. ಆಮೇಲೆ ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿರಿ. ಸಣ್ಣ ಸಣ್ಣ ಬೇಕಂದ್ರೆ ಸಣ್ಣ ಸಣ್ಣ, ದೊಡ್ಡ ಬೇಕಂದ್ರೆ ದೊಡ್ಡ ದೊಡ್ಡ ತೊಗೊಂಡ ನೀವು ಆರಾಮ್ ಸರಿಯಾಗಿ ಈ ಉಂಡೆಗಳನ್ನು ಮಾಡ್ಕೊಳ್ಬೋದು ರೀ. ಭಾಳ ಸಿಂಪಲ್ಲಾಗಿ ಮಾಡುವಂತಹ ಮಸ್ತಾಗಿ ಮಾಡುವಂತಹ ಉಂಡೆ ರೀ. ಹಂಗೆ ನಿಮ್ಗೆ ಈಸಿ ಆಗಲಿ ಅಂಥೇಳಿ ಎಲ್ಲ ಪಂಚಮಿ ರೆಸಿಪಿಗಳನ್ನ ನಾವು ಒಂದೇ ಪ್ಲೇಲಿಸ್ಟಾಗಿ ನಿಮಗೆ ರೆಡಿ ಮಾಡಿಟ್ಟಿದ್ದೀವಿ. ಲಿಂಕ್ ಡಿಸ್ಕ್ರಿಪ್ಷನ್ ಆಗಿರ್ತೈತಿ, ಅದರಿಂದ ನಿಮ್ಗೆ ಎಲ್ಲ ವಿಡಿಯೋಗಳು ಒಂದೇ ಕಡೆ ಸಿಗ್ತಾವು, ನೋಡ್ಬೋದು ರೀ. ಆಮೇಲೆ ಉಳಿದಿದ್ದು ಎಲ್ಲ ಉಂಡೆ ಕಟ್ಟುವಾಗ ಸ್ವಲ್ಪ ನಿಮ್ಗೆ ಎಟ್ಟು ಬೇಕು ನೋಡ್ಕೊಂಡು ತೊಗೊಳ್ದು, ಕೈಯಿಂದ ಒತ್ತಿದಂಗೆ ಒತ್ತಿದಂಗೆ ಮಾಡಿ ಗುಂಡಂಗೆ ಮಾಡಿ ಈ ರೀತಿಯಾಗಿ ಉಂಡೆಯನ್ನು ಅಥವಾ ಈ ಪುಟಾಣಿ ಲಡ್ಡುವನ್ನು ತಯಾರು ಮಾಡ್ಕೊಳ್ದ್ರಿ. ನೆನಪಿಟ್ಕೋರಿ, ಕೈಗೆ ತುಪ್ಪ ಹಚ್ಚಿದ್ರೆ ನಿಮಗೆ ಏನೂ ಆಗಂಗಿಲ್ಲ, ಬರೋಬ್ಬರಿಯಾಗಿ ಮಾಡ್ತೀರಿ. ಆಮೇಲೆ ಆ ಬೆಲ್ಲದಾಗ ನೀವು ಯಾವಾಗ ಬೆಲ್ಲ ಪಾಕ ಮಾಡತ್ತಿರ್ತಿರಲ್ಲ ಆವಾಗೂ ಚಲೋ ತಂಗಿ ತುಪ್ಪ ಹಾಕ್ರಿ, ಬರೋಬ್ಬರಿಯಾಗಿ ಮಾಡ್ತೀರಿ. ಆಮೇಲೆ ಆ ಪಾಕ ಹೆಂಗೆ ಚೆಕ್ ಮಾಡೋದಂತರೂ ನಾವು ನಿಮಗೆ ತೋರಿಸಿದ್ದೀವಿ. ಅಷ್ಟು ಮಾಡಿ ನೀವು ಚಲೋ ತಂಗಿ ಈ ಪುಟಾಣಿ ಉಂಡೆಗಳನ್ನು ಮಾಡ್ಕೊಳ್ಬೋದು ರೀ. ಕಟ್ಟುವಾಗೂ ನಿಮಗೆ ಯಾವುದೇ ತೊಂದರೆ ಇಲ್ಲದ ಅತಿ ಸುಲಭ ಅನ್ನಿಸ್ತೈತ್ರಿ, ಬರೋಬ್ಬರಿಯಾಗಿನೂ ಅನ್ನಿಸ್ತೈತ್ರಿ. ಹಿಂಗೆ ಮಾಡಿದ್ರಿ ಅಂತಂದ್ರೆ ನಿಮಗೆ ಈ ಹಬ್ಬಕ್ಕೆ ಬೇಕಾಗುವಂತಹ ಎಲ್ಲ ಉಂಡೆಗಳನ್ನ ತಯಾರು ಮಾಡ್ಕೊತೀರಿ. ಅಕಸ್ಮಾತ್ ಅದು ಏನ್ರಿ ಹಿಂಗೆ ಉದುರ ಆತು ಅಂತಂದ್ರೆ ಎಲ್ಲ ಆರಿದ ಮೇಲೆ ಉದುರಂತರೂ ಆಗೇ ಆಗ್ತೈತ್ರಿ ಅದು. ಅವಾಗ ಏನು ಮಾಡಿರಿ, ಗ್ಯಾಸಿಗೆ ತೊಗೊಂಡು ಹೋಗಿ ಅದ್ರ ಮೇಲೆ ಇಟ್ಟು ಚಲೋ ತಂಗಿ ಒಂದು ಈಟು ಮಿಕ್ಸ್ ಮಾಡಿದಂಗೆ ಮಾಡಿದ್ರಿ ಅಂತಂದ್ರೆ ಅದು ವಾಪಸ್ ಹಿಂಗೆ ಅಂಟ್ಕೊಳಕ್ಕೆ ಶುರು ಆಗ್ತೈತ್ರಿ. ಹಿಂಗೆ ಮಾಡ್ಕೊಂಡು ತೊಗೊಂಬಂದು ನೀವು ಇನ್ನೊಮ್ಮೆ ಉಂಡೆಯನ್ನು ಕಟ್ಬೋದು. ಅಂದ್ರೆ ಎಷ್ಟು ಉಳಿದಿರ್ತಾವಲ್ಲ ಅಷ್ಟೆಲ್ಲ ಉಂಡೆಗಳನ್ನ ಕಟ್ಟಿ ರೆಡಿ ಮಾಡ್ಕೊಳ್ಬೋದು ರೀ. ತೀತ್ರಿ ನಿಮ್ಗೆ ಈಸಿ ಅನಿಸ್ತೈತ್ರಿ, ಆಮೇಲೆ ಭಾಳ ಚಲೋನೂ ಅನಿಸ್ತೈತ್ರಿ ತಿನ್ನಾಕ. ಅತಿ ಸುಲಭವಾಗಿ ಮಾಡ್ಕೊಳ್ಳುವಂತಹ ಈ ಪುಟಾಣಿ ಉಂಡೆಗಳನ್ನ ಮಿಸ್ ಮಾಡೋಕೆ ಹೋಗಬೇಡ್ರಿ. ಹಂಗೆ ನಮ್ಮ ಚಾನಲ್ದಾಗ ನಿಮಗೆ ಈಗಾಗಲೇ ಪಾಕ ಇಲ್ಲದ ರವೆ ಉಂಡೆ, ಆಮೇಲೆ ಶೇಂಗಾ ಉಂಡೆ, ಹಂಗೆ ಚುರುಮುರಿ ಉಂಡೆ ಇವೆಲ್ಲ ತೋರಿಸಿದ್ದೀವಿ. ಅವನು ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.